ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಎಲ್ಲರಿಗೂ ಶುಭೋದಯಗಳು. ಎಲ್ಲರಿಗೂ ಈ ದಿನ ಶುಭವಾಗಿರಲಿ ಅಂತ ಹೇಳ್ತಾ ನಾನು ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವತ್ತು ಯಾಕೋ ವೀಡಿಯೋ ಮಾಡಬೇಕು, ನಮ್ಮದು ಮನೆಯದು ಹೋಮ್ ಟೂರ್ ಮಾಡಿ ತೋರಿಸ್ಬೇಕು ಅಂತ ಅನಿಸ್ತಾ ಇತ್ತು. ಸೊ ಯಾರು ಏನು ಅಂದ್ಕೋಬೇಡಿ, ಇದೇನು ಈ ಥರ ಮಾಡಿಬಿಟ್ಟಿದ್ದಾರಲ್ಲ ಈ ಕಾರ್ಟೂನ್ ಚಾನಲಲ್ಲಿ ಅಂತ. ನಿಮಗೂ ಶೇರ್ ಮಾಡ್ಕೋಬೇಕು ನಮ್ಮ ಮನೇನ ಅಂತ ಅನಿಸ್ತು, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಒಂದು ಸ್ವಲ್ಪ ಮುಂದ್ಗಡೆ ಇರೋ ಜಾಗ. ಆ ಕಡೆ ಈ ಕಡೆ ಎರಡು ಜಗಲಿ ಇದೆ. ಮಾಮೂಲಿ ಹಳ್ಳಿಗ ಮನೆಗಳಲ್ಲಿ ಇದೆಲ್ಲ ಸಾಮಾನ್ಯ ಅಲ್ವಾ, ಆ ಕಡೆ ಈ ಕಡೆ ಜಗಲಿ ಇರೋದು. ಹಾಗೆ ಫ್ರೆಂಡ್ಸ್, ಇಲ್ಲಿ ತುಳಸಿ ಗಿಡ ನೋಡಿ. ಇದು ನಾವೇನು ಹಾಕಿರಲಿಲ್ಲ, ನಾವು ಹಾಕಿದ್ರು ಇಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ಎಲ್ಲ ಒಣಗೋಗೋದು ಸುತ್ತೋಗೋದು ಆ ಥರ ಮಾಡ್ತಾಯಿತ್ತು. ಏನೇ ನೀರು ಹಾಕಿ ಎಲ್ಲ ಮಾಡಿ ಚೆನ್ನಾಗಿ ಬರ್ತಾನೆ ಇರಲಿಲ್ಲ. ಇದಂತೂ ತುಂಬ ಚೆನ್ನಾಗಿ ಬಂದಿದೆ, ಅದೇ ಅದೇ ಹುಟ್ಕೊಂಡಿದ್ದಿದ್ದು. ಹಾಗೆ ಇದು ಮೇನ್ ಡೋರು. ಹಾಂ ಬನ್ನಿ ಫ್ರೆಂಡ್ಸ್, ಒಳಗಡೆ ಹೇಗಿದೆ ಅಂತ ನಿಮಗೂ ತೋರಿಸ್ತೇನೆ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಂ ನೋಡಿ ಫ್ರೆಂಡ್ಸ್, ಇದು ನಾವು ಹೋದ ತಕ್ಷಣ ಒಂದು ಚಿಕ್ಕದು ಹಾಲ್ ಬರುತ್ತೆ. ಇದು ಹಾಲ್ ಅಂತ ಹೇಳೋದಿಲ್ಲ, ಹಳ್ಳಿಗಳಲ್ಲಿ ಅಜಾರ ಅಂತ ಹೇಳ್ತಾರೆ. ಮುಂದ್ಗಡೆ ಮನೆ ಹಿಂದ್ಗಡೆ ಮನೆ ಅಂತಾರಲ್ಲ, ಆ ಥರ ಇದು ಅಜಾರ. ಅಲ್ಲೊಂದು ಕಿಟಕಿ ಇದೆ ನೋಡಿ, ಒಂದು ಸ್ವಲ್ಪ ದೊಡ್ಡ ಕಿಟಕಿನೇ ಇದೆ. ಇದು ಹಂಚಿನ ಮನೆ, ಮಂಗಳೂರು ಹಂಚು ಅಂತಾರಲ್ಲ ಆ ಥರ ಮನೆ. ಇದು ಕಿಚನ್ ಮಾಡ್ಕೊಂಡಿದ್ದೀವಿ ಇವಾಗ. ಮೊದಲು ರೂಮ್ ಮಾಡ್ಕೋಬೇಕು ಅಂತ ಈ ರೂಮ್ ಇದನ್ನೆಲ್ಲ ಮಾಡಿದ್ವಿ. ಆದರೆ ಯಾಕೋ ನಾವು ಹಿಂದ್ಗಡೆ ಒಂದು ಅಡುಗೆ ಮನೆ ಮಾಡ್ಕೊಂಡಿದ್ವಿ, ಅಲ್ಲಿ ಮಾಡಬಾರ್ದು ಅಡುಗೆ ಮನೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಅದನ್ನೆಲ್ಲ ಚೇಂಜ್ ಮಾಡಿಬಿಟ್ಟು ಒಂದೆರಡು ಶಿಲ್ಪಕಲ್ಲು ಅಂತಾರಲ್ಲ ಸಜ್ಜ, ಅದೆಲ್ಲ ಇಲ್ಲಿ ಫಿಕ್ಸ್ ಮಾಡಿಬಿಟ್ಟು ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ. ನೋಡಿ ಇವತ್ತು ಹಬ್ಬಕ್ಕೆ ಮಟನ್ ಇಲ್ಲಿ ಅಮ್ಮ ಅಡುಗೆ ಮಾಡ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಮಧ್ಯ ಮನೆ ಬಾಗಿಲು ಅಂತ ಹೇಳ್ತಾರಲ್ಲ, ಅದೇ ನಿಟ್ಟು. ಅಜ್ಜಾರ ಆದಮೇಲೆ ಮಧ್ಯ ಮನೆ ಇರುತ್ತಲ್ಲ, ಅದನ್ನು ನಿಟ್ಟು ಅಂತಾರೆ, ಅದ್ರದ್ದು ಇದು. ಇಲ್ಲಿ ಒಂದು ಎಡದ ಕಡೆ ಸ್ವಲ್ಪ ಖಾಲಿ ಜಾಗ ಬಿಟ್ಕೊಂಡಿದ್ದೀವಿ, ಒಂದು ಹಳೆ ಬೀರು ಇಟ್ಕೊಂಡಿದ್ದೀವಿ. ಅದ್ರ ಪಕ್ಕದಲ್ಲಿ ಒಂದು ಚಿಕ್ಕದು ಪುಟ್ಟದು ದೇವ್ರ ಮನೆ ಇದೆ. ಅದೇನು ಜಾಸ್ತಿ ಡೆಕೋರೇಷನ್ ಏನು ಮಾಡಿಲ್ಲ, ಸಿಂಪಲಾಗಿ ಮಾಡಿದ್ದೀವಿ ಅಷ್ಟೇನು ದೊಡ್ಡ ಗ್ರ್ಯಾಂಡಾಗಿ ಏನು ಮಾಡಿಲ್ಲ. ನೋಡಿ ಫ್ರೆಂಡ್ಸ್, ಇದು ನಮ್ಮ ದೇವ್ರ ಮನೆ. ಜಾಸ್ತಿ ಏನು ಡೆಕೋರೇಷನ್ ಏನು ಮಾಡಿಲ್ಲ. ಇನ್ನು ಈ ಕಡೆ ಬಂದರೆ ಫುಲ್ಲು ಖಾಲಿ ಜಾಗ ಇದೆ. ಇಲ್ಲಿ ಏನು ನಾವೇನು ಡೆಕೋರೇಷನ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಆಮೇಲೆ ಏನೂ ಮಾಡಿಲ್ಲ. ರೂಮೇನು ಕಟ್ಟಿಲ್ಲ. ಒಂದು ಸ್ವಲ್ಪ ಅಗಲ ಇರಲಿ ಕೂತ್ಕೊಳ್ಳೋಕ್ಕೆ, ನೆಂಟರೆಲ್ಲ ಬಂದಾಗ ಇರಲಿ ಚೆನ್ನಾಗಿರಲಿ ಅಂತ ಹಾಗೆ ಬಿಟ್ಟಿದ್ದೀವಿ. ಇಲ್ಲಿ ಇನ್ನೂ ನಾವು ಬಿಟ್ಟಾಗ ಕೂರಿಸಿಲ್ಲ, ಹಾಗೆ ಬಿಟ್ಟಿದ್ದೀವಿ ಖಾಲಿ. ಯಾವಾಗ ಟೈಮ್ ಆಗುತ್ತೆ, ಯಾವಾಗ ಯಾವಾಗಲಾದರೂ ಒಂದು ಸಲ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಬಿಟ್ಟಿದ್ದೀವಿ. ನೋಡಿ, ಅದು ಮೇಲ್ಗಡೆ ಬಿಟ್ಟ ಕೂರಿಸೋ ಜಾಗ ಅದು, ಅಂದರೆ ಅಲಕ್ಸರ ಅಂತಾರಲ್ಲ ಅದು. ಇದು ಮಂಗಳೂರು ಕೈ ಹಂಚು. ಹಾಗೆ ಹಿಂದೆ ಹೋದರೆ ಹಿಂದ್ಗಡೆ ಹಜಾರ ಅಂತ ಹೇಳ್ತಾರಲ್ಲ ಅದು, ಇದು ಹಿಂದಿನ ಹಜಾರ. ಇಲ್ಲಿ ನಾವು ಮೊದಲು ಇಲ್ಲಿ ಒಳಕಲ್ಲು ಅಲ್ಲೇ ಹಾಕ್ಬಿಟ್ಟಿದ್ದೀವಿ, ನೆಲಕ್ಕೆ ಹಾಕಿ ಮಾಮೂಲಿ ಗಾರೆ ಹಾಕ್ಬೇಕಾದ್ರೆ ನೆಲಕ್ಕೆ ಹಾಕ್ಬಿಟ್ಟಿದ್ದೀವಿ ಒಳಕಲ್ಲು. ಇದು ಕಿಚನ್ ಮಾಡ್ಕೊಂಡಿದ್ವಿ ಲಾಸ್ಟ್ ಟೈಮು. ಇಲ್ಲೆಲ್ಲ ಸಜ್ಜೆ ಎಲ್ಲ ಹಾಕಿದ್ವಿ, ಕಿತ್ತಾಕ್ಬಿಟ್ಟಿದ್ದೀವಿ ಇವಾಗ. ಇದನ್ನ ಹಂಗೆ ಏನಾದರೂ ಹಳೆಯ ಸಾಮಾನು ಏನಾದರೂ ಇದ್ದರೆ ತುಂಬ್ಕೊಳ್ಳೋಕೆ ಇಟ್ಕೊಂಡಿದ್ದೀವಿ. ಮೊದಲು ಇದೇ ಕಿಚನ್ ಆಗಿತ್ತು. ಇನ್ನು ಈ ಕಡೆ ಬಂದರೆ ಇಲ್ಲಿ ಒಂದು ರೂಮ್ ಇತ್ತು. ನಾವು ಸದ್ಯಕ್ಕೆ ಸ್ನಾನದ ಮನೆ ಎಲ್ಲ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಅದನ್ನೇ ಸ್ನಾನದ ಮನೆ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ದಿನ ಆದಮೇಲೆ ಅದನ್ನ ಕಿತ್ತಾಕ್ಬಿಟ್ಟು ಇಲ್ಲಿ ಖಾಲಿ ಜಾಗ ಇದೆಯಲ್ಲ, ಇಲ್ಲಿ ಒಂದು ಸ್ನಾನದ ಮನೆ ಮಾಡಿಕೊಂಡು ಅದೇ ನೀರು ಮನೆ ಅಂತಲ್ಲ ಅದು ಮಾಡ್ಕೋಬೇಕು. ಇದು ಕೊಟ್ಕ, ಒಂದು ಮೂರು ನಾಲ್ಕು ಹಸು ಕಟ್ಕೋಬಹುದು. ಇನ್ನು ಇಲ್ಲಿ ಹಿಂದೆ ಡೋರು ಇದೆ, ಮುಂದೆ ಡೋರು ಇದೆ ಮನೆಗೆ. ಹಾಗೆ ನೋಡಿ ಹೇಗಿದೆ ಅಂತ ಹೇಳಿ. ಇಲ್ಲಿ ಒಂದು ದಾಸವಾಳದ ಗಿಡ ಇದೆ, ಎರಡು ಕಲರ್ ಇದೆ, ಈ ಕಡೆದೊಂದು ಆ ಕಡೆದೊಂದು. ಹಾಗೆ ಇದಿದೆ, ಇನ್ನೇನು ನುಗ್ಗೆ ಮರ ಇದೆ. ಇನ್ನು ಹಿಂದ್ಗಡೆ ಖಾಲಿ ಜಾಗ, ಹೊಲ, ಅದೊಂದು ಕೋಳಿ ಫಾರ್ಮು. ಅಲ್ಲಿ ಮಾವಿನ ಮರ ಇದೆ. ಇಲ್ಲಿ ಕಾಕಡ ಹೂವಿನ ಗಿಡ, ಇಲ್ಲೊಂದು ಸೀಬೆ ಮರ, ಅಲ್ಲೊಂದು ತೆಂಗಿನ ಮರ ಇದೆ. ಆ ಕಡೆ ಖಾಲಿ ಜಾಗ.
ಇದು ಟಾಯ್ಲೆಟು ಆಚೆ ಸೈಡ್ ಮಾಡ್ಕೊಂಡಿದ್ದೀವಿ. ಒಳಗಡೆ ಆದರೆ ಚೆನ್ನಾಗಿರೋದಿಲ್ಲ, ಅದೊಂಥರ ಸ
ನೋಡಿ ಫ್ರೆಂಡ್ಸ್, ಎಲ್ಲರೂ ಏನಿದು ಕಾರ್ಟೂನ್ ಚಾನಲಲ್ಲಿ ಈ ಥರ ಹೋಮ್ ಟೂರ್ ಮಾಡಿದ್ದಾರೆ, ಒಂಥರ ಲಾಗ್ ರೀತಿ ವೀಡಿಯೋ ಮಾಡಿ ಹಾಕಿದ್ದಾರಲ್ಲ ಅಂತ ಏನೋ ಕನ್ಫ್ಯೂಸ್ ಆಗಬೇಡಿ. ಇವತ್ತು ನಮ್ಮೂರಲ್ಲಿ ಹಬ್ಬ ಇತ್ತು, ನಾವು ಊರಿಗೆ ಅಂದ್ಬಿಟ್ಟು ಬಂದಿದ್ವಿ. ಅದಕ್ಕೆ ಒಂದ್ಸಲಿ ಹೋಮ್ ಟೂರ್ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ವೀಡಿಯೋ ಮಾಡಿ ಹಾಕಿದ್ದೀವಿ. ನಾವೀಗ ಪ್ರೆಸೆಂಟ್ ಇರೋದು ಮೈಸೂರಲ್ಲಿ ಸದ್ಯಕ್ಕೆ ಮಾತ್ರ, ಏನು ಪರ್ಮನೆಂಟ್ ಅಲ್ಲ. ಇದು ನಮ್ಮ ಸ್ವಂತ ಊರು. ಹಬ್ಬಕ್ಕೆಲ್ಲ ಬಂದು ಅವಾಗವಾಗ ಹೋಗ್ತಾ ಇರ್ತೀವಿ. ಲಾಸ್ಟ್ ಮಂತು ಬಂದಿದ್ವಿ, ಇವಾಗೂ ಬರ್ತೀವಿ, ಅವಾಗವಾಗ ಬಂದು ಹೋಗ್ತಾ ಇರ್ತೀವಿ. ಆದರೆ ಸದ್ಯಕ್ಕೆ ಮಾತ್ರ ಇರೋದು ಮೈಸೂರಲ್ಲಿ. ಇಲ್ಲೇ ಬಂದು ಸೆಟಲ್ ಆಗಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ, ಆದಷ್ಟು ಬೇಗ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಇಲ್ಲಿಗೆ ಬರ್ತೀವಿ ಮತ್ತೆ. ನೋಡಿ ಫ್ರೆಂಡ್ಸ್, ಹಾಗೆ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮ ಕಾರ್ಟೂನ್ ಸ್ಟೋರಿಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.